ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome back to Raksha Ranjith YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ಜಿಕಾಯಿನ ಹೇಗೆ ಮಾಡೋದು, ಗರಿ ಗರಿಯಾದ ಕರ್ಜಿಕಾಯಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಇವಾಗ ಒಂದು ಬೌಲಿಗೆ ನಾನು ಮೈದಾ ಹಿಟ್ಟು ಹಾಗೆ ಸ್ವಲ್ಪ ಚಿರೋಟಿ ರವೆನ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೇನೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರು, ಅಂದರೆ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇದು ಹಬ್ಬದಲ್ಲಿ ಅಂದರೆ ಗಣೇಶ ಹಬ್ಬಕ್ಕೆ, ಹಾಗೆ ಇನ್ನು ಏನು ನೆಕ್ಸ್ಟು ದೀಪಾವಳಿ ಹಬ್ಬ ಬರ್ತಾಯಿದೆ, ಸೊ ಅದಕ್ಕೂ ಅದು ಇದಾಗುತ್ತೆ. ಹಾಗೆ ಈಗ ನಾನು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ರ ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಕೊಬೇಕಾಗತ್ತೆ. ನೋಡಿ, ಈ ಥರ ಕಲಸಿ ಇದ್ರ ಮೇಲಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಒಂದು ಟೂ ಅವರ್ಸು ಇದನ್ನು ರೆಸ್ಟಿಗೆ ಬಿಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೊಂಬಿಟ್ಟು ಅದನ್ನು ರೆಸ್ಟಿಗೆ ಬಿಡೋದು ಇದರಲ್ಲಿ ಮೇಯ್ನ್ ಪಾಯಿಂಟ್ ಆಗಿರುತ್ತೆ. ಈ ಹಿಟ್ಟನ್ನು ಹೇಗೆ ನಾದ್ಕೊತೀವೋ ಸೊ ಅದ್ರ ಮೇಲೆ ಕರ್ಜಿಕಾಯಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಟೂ ಅವರ್ಸ್ ಬಿಡ್ತಾಯಿದ್ದೀನಿ. ಓಕೆ, ಈಗ ಸ್ಟಫಿಂಗಿಗೆ ಏನೇನು ಬೇಕು ನೋಡ್ಕೊಂಬರೋಣ. ಹುರ್ಗಡ್ಲೆ, ಹಾಗೆ ಒಣ ಕೊಬ್ಬರಿ, ಸ್ವಲ್ಪ ಬೆಲ್ಲ, ಎಳ್ಳು, ಹಾಗೆ ಹುರಿದಿಟ್ಟಿರೋ ಶೇಂಗಾನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಬೇಕಾಗತ್ತೆ. ಇದನ್ನೆಲ್ಲದನ್ನು ಈಗ ಒಂದೊಂದಾಗಿ ರುಬ್ಕೊಂಬರೋಣ. ಫಸ್ಟು ನಾನು ಶೇಂಗಾನ ರುಬ್ಕೊಂಬರ್ತಾಯಿದ್ದೀನಿ, ಅಂದರೆ ತರಿ ತರಿಯಾಗಿ ರುಬ್ಕೋಬೇಕು. ಕರ್ಜಿಕಾಯಿ ತಿಂದಾಗ ಆ ಶೇಂಗಾ ಹುರಿಗಡಲೆ ಏನಿರುತ್ತೆ ತರಿ ತರಿಯಾಗಿರೋದ್ರಿಂದ ಬಾಯಿಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಪೌಡ್ರು ಫುಲ್ ಪೌಡ್ರ್ ಆಗಿಬಿಟ್ರೆ ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಎಲ್ಲದನ್ನು ತರಿ ತರಿಯಾಗಿ ರುಬ್ಕೊಂಬನ್ನಿ. ಈಗ ಅದೇ ಜಾರಿಗೆ ನಾನು ಹುರಿಗಡ್ಲೆನೂ ಕೂಡ ಹಾಕ್ಕೊಂಡು ಒಂದು ಹುರಿಗಡಲೆ ಒಂದು ಫೋರ್ ಪೀಸ್ ಆಗಬೇಕು ಅಷ್ಟು ಮಾತ್ರ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಗಿರ್ ಅನಿಸ್ಬಿಟ್ಟು ಆನ್ ಆಫ್ ಮಾಡಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಒಣ ಕೊಬ್ಬರಿನ ನಾನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಲಾಸ್ಟಿಗೆ ಎಳ್ಳಿತ್ತಲ್ವ, ಸೊ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಾಗೇನೆ. ಇದನ್ನೇನು ಪೌಡ್ರು ಮಾಡ್ಕೊಳ್ತಾ ಇಲ್ಲ, ಇದನ್ನು ಹುರಿದಿಟ್ಕೊಂಡಿದ್ದೆ ಎಳ್ಳನ್ನು. ಹಾಗೆ ಒಂದು ಕಪ್ಪು ಬೆಲ್ಲನ ಹಾಕ್ತಾಯಿದ್ದೀನಿ. ಸ್ವೀಟ್ ನಮ್ಮಲ್ಲಿ ಜಾಸ್ತಿ ಯಾರು ತಿಂದೇ ಇರೋ ಕಾರಣ ನಾನು ಸ್ವಲ್ಪ ಸ್ವೀಟ್ನ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಏನೇನು ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದಿಷ್ಟು ನೀಟಾಗಿ ಎಲ್ಲದ್ರ ಜೊತೆನೂ ಮಿಕ್ಸ್ ಆಗಬೇಕು. ಸೊ ಆ ಥರ ಫುಲ್ಲು ನೀಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ನೋಡಿ ಇವಾಗ ಇದು ಮಿಕ್ಸ್ ಆಗಿದೆ. ಈಗ ನಾನು ಮೈದಾ ಹಿಟ್ಟನ್ನು ರೆಸ್ಟ್ಗೆ ಬಿಟ್ಟಿದ್ನಲ್ಲ, ಟೂ ಅವರ್ಸ್ ಆಲ್ರೆಡಿ ಆಗಿದೆ. ಸೊ ಇದನ್ನು ಓಪನ್ ಮಾಡಿ ನೋಡಿದ್ದೀನಿ, ಫುಲ್ ಸ್ಮೂತಾಗಿ ನಿಮಗೆ ನೋಡ್ತಾ ಇರ್ಬೋದು. ಆ ಚಿರೋಟಿ ರವೆ ಬೇರೆ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಅರಳ್ಕೊಂಡಿರುತ್ತೆ. ಇನ್ನೊಂದು ಸತಿ ನೀಟಾಗಿ ನಾದ್ಕೊಂಬಿಟ್ಟು ಪುಟ್ ಪುಟ್ಟಗಾಗಿ ಉಂಡೆಗಳನ್ನ ಮಾಡಿಕೊಂಡು ಪೂರಿ, ಒಂದು ಸಣ್ಣ ಪೂರಿ ಆಕಾರಕ್ಕೆ ಮಾಡಿಕೊಂಡು ಸ್ಟಫಿಂಗ್ನ ತುಂಬಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ನಾನು ಈ ಥರ ಒಂದು ಸಣ್ಣ ಉಂಡೆ ತಗೊಂಡು ಇದನ್ನು ತಟ್ಕೊಳ್ತಾ ಇದ್ದೀನಿ ಸಣ್ಣ ಪೂರಿ ಆಕಾರಕ್ಕೆ.
ಅದನ್ನು ತಟ್ಕೊಂಡ್ಬಿಟ್ಟು ಕರ್ಜಿಕಾಯಿದು ಏನು ಅಚ್ಚಿರುತ್ತಲ್ವ, ಸೊ ಅದಕ್ಕೆ ನಾನು ಇಟ್ಕೊಂಡ್ಬಿಟ್ಟು ಸ್ಟಫಿಂಗ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಕರ್ಜಿಕಾಯಿಗಳನ್ನ ಈ ಥರ ಫಿಲ್ ಮಾಡಿ ಅಚ್ಚಲ್ಲಿ ಇದು ಮಾಡ್ಕೊಂಬಿಟ್ಟು ಇಟ್ಕೊಂಡಿದ್ದೀನಿ. ಎಲ್ಲದನ್ನೂ ಒಂದೇ ಸತಿ ಎಣ್ಣೆಗೆ ಬಿಡೋಕ್ಕಾಗತ್ತೆ ಅಂತ ಹೇಳಿ ನೋಡಿ ಇಷ್ಟೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಆಲ್ರೆಡಿ ಕಾದಿದೆ. ಇವಾಗ ಅದು ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಒಂದು ಸ್ವಲ್ಪ ಒಂದು ಚಿಕ್ಕ ಮೈದಾ ಹಿಟ್ಟು ಪೀಸ್ನ ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕಾದಿದೆ. ಸೊ ಹಾಗಾಗಿ ಕರ್ಜಿಕಾಯಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲದನ್ನು ಎಣ್ಣೆಗೆ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಅಗಲ ಪಾತ್ರೆ ಇಟ್ಕೊಳ್ಳೋದ್ರಿಂದ ಬೇಯಿಸ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ನಮಗೆ ತಿರುವು ಹಾಕೋಕ್ಕೂ ಈಸಿ ಆಗುತ್ತೆ. ನಾನು ಇದರಲ್ಲಿ ಒಂದು ಸತಿಗೆ ಬಾಣಲಿಗೆ ಒಂದು ತರ್ಟೀನಿಂದ ಫೋರ್ಟೀನ್ ಆಗೋಷ್ಟು ಕರ್ಜಿಕಾಯಿನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ತಿರುವು ಹಾಕೋಬೇಕಾಗತ್ತೆ. ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಇದನ್ನು ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಗರಿ ಗರಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮನೇಲಿ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಬೆಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ತಿನ್ಬೋದು. ಮನೇಲಿ ಯಾರೇ ಶುಗರ್ ಪೇಷೆಂಟ್ ಇದ್ದರೂ ತಿನ್ಬೋದು, ಏನು ಜಾಸ್ತಿ ಏನು ತೊಂದರೆ ಇಲ್ಲ. ಇದು ಇವತ್ತಿನ ರೆಸಿಪಿ ಆಗಿತ್ತು. ಇನ್ನು ಮುಂದಿನ ರೆಸಿಪಿಲಿ ಸಿಗ್ತೀನಿ guys. Thank you, bye bye.